ನಮಸ್ಕಾರ ಸ್ನೇಹಿತರೆ, ಸೊ ನಿಮಗೆಲ್ಲ ಗೊತ್ತೇ ಇರ್ಬೋದು, ಆಲ್ರೆಡಿ Dboss ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ, ಹೈಕೋರ್ಟಲ್ಲಿ ಸಿಕ್ಕಿದೆ. ಸೊ ಯಾಕೆ ಸಿಕ್ತು ಅಂದರೆ, ಸೊ ಈ ಎಸ್ ಪಿ ಪಿ ಅವರು ಏನು ವಾದ ಮಾಡಿದ್ರು ಅದರಲ್ಲಿ ನಿಜಾಂಶ ಗೊತ್ತಾಗಿಲ್ಲ. ಸೊ ಅದು ನಾಗೇಶ್ ಅವರು ಎಲ್ಲ ವಾದ ಯಾವ ರೀತಿ ಪಾಯಿಂಟ್ ಟು ಪಾಯಿಂಟ್ ಇಟ್ಟು, ಸೊ ಯಾವ ಚಾರ್ಜ್ ಶೀಟಲ್ಲಿ ಹಾಕಿರೋ ಮಾಹಿತಿಗಳು ಎಷ್ಟು ಸುಳ್ಳಿದೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು ಜಡ್ಜ್ಗೆ. ಸೊ ಅದರಿಂದ Dboss ಅವ್ರಿಗೆ ಬೇಲ್ ಮಂಜೂರಾಗಿದೆ. ಸೊ ಅರ್ಥ ಮಾಡ್ಕೊಳ್ಳಿ, ಒಳ್ಳೆಯವ್ರು ಯಾವತ್ತಿದ್ರು ಒಳ್ಳೇದೇ ಆಗತ್ತೆ. ಸೊ ಆದರೆ ಲೇಟಾಗಿ ಆಗುತ್ತೆ ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲು. ಹಾಗೆ ಸೊ Dboss ಅವರು ಇವಾಗ ಶೂಟಿಂಗ್ ಮಾಡ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಪಾರ್ಟಿ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಸೊ ಈ ಮೀಡಿಯಾದವರು ಇನ್ನು ಮಾತಾಡೋಕ್ಕಾಗಲ್ಲ, ಸುಮ್ಮನೆ ಜಸ್ಟ್ ನೋಡ್ತಾ ಇರ್ಬೇಕು ಅಷ್ಟೇ. ಸಿನಿಮಾ ನೋಡೋದು ಸಿನಿಮಾ ನೋಡ್ತಾ ಇರಬೇಕು, Dboss ಅವರು ಸಿನಿಮಾ ತೋರಿಸ್ತಾ ಇರ್ತಾರೆ. ಹಾಗೆ ಹೊರದೇಶಕ್ಕೆ ಹೋಗ್ಬಾರ್ದು ಅನ್ನೋ ಒಂದು ರೂಲ್ಸ್ ಇರುತ್ತೆ. ಸೊ ಅದು ಹೋಗ್ಬೇಕಾದ್ರೂ ಶೂಟಿಂಗ್ ಪರ್ಪಸ್ ಹೋಗಬೇಕಾದ್ರೂ ಕೋರ್ಟಲ್ಲಿ ಅನುಮತಿ ತೊಗೊಂಡು ಹೋಗಬೇಕಾಗತ್ತೆ. ಸೊ ಅದು ತೊಗೊಂಡು ಹೋಗ್ಬಿಟ್ಟು ಬರ್ತಾರೆ. ಹಾಗೆ ಡೆವಿಲ್ ಶೂಟಿಂಗ್ ಕೂಡ ಸದ್ಯದಲ್ಲೇ ಸ್ಟಾರ್ಟ್ ಆಗ್ಬೋದು, ಗೊತ್ತಿಲ್ಲ ಯಾರಿಗೆ ಗೊತ್ತು, ಸ್ಟಾರ್ಟ್ ಆಗ್ಬೋದು, ಮುಂದಿನ ತಿಂಗಳೇ ಸ್ಟಾರ್ಟ್ ಆಗ್ಬೋದು, ಜನ್ವರಿಗೆ ಸ್ಟಾರ್ಟ್ ಆಗ್ಬೋದು, ಇಲ್ಲ ಫೆಬ್ರವರಿ ಅವ್ರ ಬರ್ಡೇ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ಬೋದು, ಗೊತ್ತಿಲ್ಲ. ಸೊ ಬೇಗ ಅದು ಬೇಗ ಅಂತ ಸ್ಟಾರ್ಟ್ ಆಗುತ್ತೆ. ಹಾಗೆ Dboss ಅವ್ರಿಗೆ ಆಪ್ರೇಷನ್ ಆಯಿತಾ ಅಂತ ನಿಮಗೆಲ್ಲ ಕಮೆಂಟ್ಗಳು ಮಾಡ್ತಾಯಿದ್ರು ಕೆಲವರು. ಸೊ ಅವ್ರಿಗಿನ್ನೂ ಆಪ್ರೇಷನ್ ಆಗಿಲ್ಲ, ಸೊ ನನಗೆ ಗೊತ್ತಿರೋ ಪ್ರ ಪ್ರಕಾರ. ಸೊ ಅವ್ರ ಆಪ್ರೇಷನ್ ಇವಾಗ ಮಾಡ್ಕೊಬೋದಾ, ಇಲ್ಲ ವೆಯ್ಟ್ ಮಾಡ್ಬೋದಾ, ಇಲ್ಲ ಟ್ರೀಟ್ಮೆಂಟ್ ತೊಗೊಂಡೆ ಮುಖಾಂತರ ಕ್ಯೂರ್ ಆಗುತ್ತಾ? ಸೊ ಅವ್ರು ಇವಾಗ ಆಪ್ಷನ್ ಇದೆ, ಯಾಕಂದರೆ ರೆಗ್ಯುಲರ್ ಬೇಲ್ ಇದೆ, ಅವ್ರು ಯಾವಾಗ ಬೇಕಾದ್ರೂ ಆಪ್ರೇಷನ್ ಮಾಡ್ಕೊಬೋದು, ಆಪ್ರೇಷನ್ ಮಾಡ್ಕೊಳ್ಳದೆ ಕೂಡ ಇರ್ಬೋದು. ಇವಾಗ ಯಾರೂ ಅವ್ರನ್ನ ಪ್ರಶ್ನೆ ಮಾಡೋದಾಗಲಿ ಕ್ವಶನ್ ಮಾಡೋದಾಗಲಿ ಅವಶ್ಯಕತೆ ಇಲ್ಲ, ಕೇಳೋಕ್ಕೂ ಏನೋ ರೈಟ್ಸು ಇಲ್ಲ. ಸೊ ಅವ್ರು ಇವಾಗ ಅವ್ರು ಏನು ಬೇಕಾದರೂ ಮಾಡ್ಬೋದು. ಸೊ ಈ ಮೀಡಿಯಾದವರು ಬೆಳಗಿನ ಸಂಜೆವರೆಗೂ ತೋರಿಸ್ತಾ ಇದ್ರಲ್ಲ, ಸೊ ಇನ್ಮೇಲೆ ಏನೇನು ತೋರಿಸ್ತಾರೆ ಅಂತ ನಾನು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀನಿ. ಹಾಗೆ ಏನೋ ಪೊಲೀಸವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರಂತೆ, ಬೇಲ್ ಸಿಕ್ಕಿರೋದನ್ನ ಪ್ರಶ್ನೆ ಮಾಡ್ತಾರಂತೆ ಅಂತ ಕೆಲವು ಮೀಡಿಯಾಗಳು ಮಾತಾಡ್ತಾಯಿದ್ರು. ಸೊ ಈ ಅಂತೆ ಕಂತೆಗಳಿಗೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ಇವಾಗ ನಮ್ಗೆ ಖುಷಿ ಇದೆ, Dboss ಅಭಿಮಾನಿಗಳಿಗೆ ಖುಷಿ ಇದೆ. ಸೊ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ನಮಗೆ ತುಂಬಾ ಖುಷಿ ಇದೆ. ಹಾಗೆ Dboss ಅಭಿಮಾನಿಗಳು ಯಾರು ಯಾರ ಬಗ್ಗೆನೂ ಮಾತಾಡೋಕೆ ಹೋಗ್ಬೇಡಿ, ಕೆಟ್ಟದಾಗಿ ಕಮೆಂಟ್ಸ್ಗಳು ಮಾಡೋಕ್ಕಾಗಲಿ, ಸೊ ಏನೂ ಮಾಡೋಕೆ ಹೋಗ್ಬೇಡಿ. Dboss ಬಂದಿದ್ದಾರೆ ಖುಷಿ ಪಡಿ ಅಷ್ಟೇ, ಅದು ಬಿಟ್ಟು ಬೇರೆ ಯಾರ ಬಗ್ಗೆನೂ ಮಾತಾಡೋಕೆ ಹೋಗ್ಬೇಡಿ. ಸೊ ಮಾತಾಡೋ ಟೈಮ್ ಬಂದಾಗ ಮಾತಾಡೋಣ, ಇವಾಗೆಲ್ಲ ಮಾತಾಡೋ ಸಮಯನೂ ಅಲ್ಲ, ಅವಶ್ಯಕತೆಯೂ ಇಲ್ಲ. ಸೊ ಯಾ ಈ ಕೇಸಿಂದ ಬಾಸ್ ಎಷ್ಟು ಎಷ್ಟು ದಿನದೊಳಗಡೆ ಬರ್ತಾರೆ, ಇಲ್ಲ ವರ್ಷಗಳಾಗತ್ತಾ, ಎಷ್ಟು ವರ್ಷಗಳಾಗತ್ತೆ, ಸೊ ನೋಡೋಣ Dboss ಅವ್ರು ಏನು ಮಾತಾಡ್ತಾರೆ. ಸೊ ಪ್ರೆಸ್ ಮೀಟ್ ಮಾಡಿ ಏನಾದರೂ ಮಾತಾಡ್ತಾರಾ, ಇಲ್ಲ ವೀಡಿಯೋ ರಿಲೀಸ್ ಮಾಡ್ತಾರಾ, ಪೋಸ್ಟ್ ಮಾಡ್ತಾರಾ, ಇವೆಲ್ಲ ನೋಡಿ ಆಮೇಲೆ ಮಾತಾಡೋಣ. ಇವಾಗ ಯಾರು ಏನೂ ಮಾತಾಡೋಕೆ ಹೋಗ್ಬೇಡಿ, ಇವಾಗ ಬಾಸ್ ಬಂದರೆ ಖುಷಿ ಪಡಿ ಅಂತ ಕೇಳ್ಕೊತೀನಿ. ಹಾಗೆ ಬಾಸ್ ಸೇರಿ ಏಳು ಜನಕ್ಕೆ ಬೇಲಾಗಿದೆ. ಸೊ ಅವ್ರು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಖುಷಿ ಪಡಿ.